ಹಾಯ್ ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿ ಒಳಗೆ ನಾವೇನೋ ಏನು ನೋಡೋಣಪ್ಪ ಅಂದ್ರೆ ಸಮ ಸೀಮಾಂತ ತುಷ್ಟಿಗುಣ ನಿಯಮದ ಬಗ್ಗೆ ತಿಳ್ಕೊಳ್ಳೋಣ. ಸಮ ಸೀಮಾಂತ ತುಷ್ಟಿಗುಣ ನಿಯಮ ಅಂದ್ರೆ ಏನಪ್ಪ ಅಂದರೆ ಇದು ಅನುಭೋಗದ ಒಂದು ಮಹತ್ವಪೂರ್ಣವಾದ ತತ್ವ ಆಗೈತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಬದಲಿಕೆ ನಿಯಮ ಅಂತಲೇ ಕರಿತೀವಿ, ಗರಿಷ್ಠ ತೃಪ್ತಿಯ ನಿಯಮ ಅಂತಲೂ ಕರಿತೀವಿ. ಈ ನಿಯಮವನ್ನು ಪ್ರತಿಪಾದನೆ ಮಾಡಿದವ್ರು ಯಾರಪ್ಪ ಅಂದ್ರೆ ಅಲ್ಫ್ರೆಡ್ ಮಾರ್ಷಲ್. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಆಲ್ಮೋಸ್ಟ್ ಅಲ್ಫ್ರೆಡ್ ಮಾರ್ಷಲ್ ಅವರ ಬರ್ತಾರೆ. ಇದನ್ನು ಗೋಸೇನನ ಎರಡನೇ ನಿಯಮ ಅಂತಲೇ ಕರಿತೀವಿ. ಈ ನಿಯಮ ಏನಾಗಿರ್ತಪ್ಪ ಅಂದರೆ ಅರ್ಥಶಾಸ್ತ್ರದ ಒಂದು ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಆರ್ಥಿಕ ಚಟುವಟಿಕೆಗಳಲ್ಲೂ ಸಹ ಏನಾಗಿರ್ತ ಗುರಿಗಳನ್ನು ತೋರುವಂಥದ್ದೇ ಈ ನಿಯಮ ಆಗಿರ್ತದೆ. ಒಂದು ವಸ್ತು ಬದಲಾಗಿ ಇನ್ನೊಂದು ವಸ್ತುವಿನೊಳಗೆ ಹೋಲಿಕೆ ಮಾಡೋಕೆ ಸಾಧ್ಯವಾಗುವಂಥ ನಿಯಮ ಇದಾಗಿರ್ತೈತಿ. ಆದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದೊಳಗೆ ಬದಲಿಕೆಗೆ ಅವಕಾಶ ಇರುವುದಿಲ್ಲ, ಹೋಲಿಕೆಗೂ ಅವಕಾಶ ಇರಲ್ಲ. ಆದರೆ ಇಲ್ಲೇ ಬೇರೆ ವಸ್ತುಗಳ ಜೊತೆಗೆ ಏನು ಮಾಡ್ಬೋದು, ಹೋಲಿಕೆಯನ್ನು ಮಾಡೋಕೆ ಸಾಧ್ಯ ಆಗ್ತದೆ. ಈಗ ಪ್ರತಿಯೊಂದು ವಸ್ತುವಿನ ವಸ್ತುವಿನಿಂದ ದೊರೆಯುವಂಥ ಸೀಮಾಂತ ತುಷ್ಟಿಗುಣ ಏನಾಗಿರ್ತೈತೆ ಅಂದ್ರೆ ಅನುಭೋಗಿಯು ಹೋಲಿಸುವುದರಿಂದ ಇದನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಸೀಮಾಂತ ಹೋಲಿಕೆ ನಿಯಮ ಅಂತಲೇ ಕರಿತೀವಿ. ಈಗ ಅನುಭೋಗಿ ಏನು ಮಾಡ್ತಾನ, ತಾನು ಸೇವಿಸುವಂಥ ಎಲ್ಲ ವಸ್ತುಗಳಿಂದ ಅವನಿಗೆ ಯಾವ ರೀತಿ ತೃಪ್ತಿ ಬರ್ ಗರಿಷ್ಠ ತೃಪ್ತಿ ಬರೋದ್ರಿಂದ ಅದಕ್ಕೆ ನಾವೇನಂತೀವಿ, ಗರಿಷ್ಠ ತೃಪ್ತಿ ನಿಯಮ ಅಂತಲೂ ಕರಿತೀವಿ, ಹೋಲಿಕೆಯ ತೃಪ್ತಿ ನಿಯಮ ಅಂತಲೂ ಕರಿತೀವಿ. ಹಾಗೆ ಅನುಭೋಗಿ ಕಡಿಮೆ ತುಷ್ಟಿ ಗುಣ ಇರುವಂಥ ವಸ್ತುಗಳಿಗೆ ಬದಲಾಗಿ ಹೆಚ್ಚು ತುಷ್ಟಿಗುಣ ಇರುವಂಥ ವಸ್ತುಗಳನ್ನು ಅವ ಕೊಳ್ಳುತ್ತಾನೆ. ಈಗ ಕಡಿಮೆ ತುಷ್ಟಿಗುಣ ಇದ್ದಾಗ ಆ ವಸ್ತುವನ್ನ ಬಿಟ್ಟು ಅದರ ಬದಲಾಗಿ ಹೆಚ್ಚು ಇರುವಂಥ ವಸ್ತುಗಳನ್ನು ತಗೊಂಡು ಅನುಭವಿಸೋದ್ರಿಂದ ಇದಕ್ಕೆ ನಾವೇನಂತೀವಿ, ಬದಲಿಕೆ ನಿಯಮ. ಅಂದರೆ ವಸ್ತುಗಳು ಬದಲಾದವು. ಈಗ ಎಲ್ಲ ಬಯಕೆಗಳನ್ನು ಪೂರ್ಣವಾಗಿ ತೃಪ್ತಿ ಪಡ್ತಾನೆ. ಎಲ್ಲ ಬಯಕೆಗಳನ್ನು ಪೂರ್ಣವಾಗಿ ತೃಪ್ತಿ ಪಡೋಕೆ ಸಾಧ್ಯನಾ? ಇಲ್ಲ. ಆದರೆ ಒಂದು ನಿರ್ದಿಷ್ಟ ಅವಧಿವರೆಗೂ ಆದರೂ ನಾವು ತೃಪ್ತಿ ಪಡೋಕೆ ಸಾಧ್ಯ ಆಗ್ತದಲ್ಲ, ಒಂದು ಹಂತದವರೆಗೂ ಆದರೂ ನಾವು ಸ್ಥಗಿತಗೊಡ್ ಏನು ತೃಪ್ತಿಯನ್ನು ಪಡೋಕೆ ಸಾಧ್ಯ ಆಗುತ್ತಾ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹೇಳೋದಾದ್ರೆ ಯಾವಾಗ ವಿವಿಧ ಸರಕುಗಳಿಂದ ದೊರೆಯುವಂಥ ತುಷ್ಟಿಗುಣ ಸಮನಾಗಿರುತ್ತದೆಯೋ ಆಗ ಒಟ್ಟು ತೃಪ್ತಿ ಸಿಗುತ್ತೆ ನಮ್ಗೆ. ಎಲ್ಲ ವಸ್ತುಗಳಿಂದ ಸಿಗುವಂಥ ಯುಟಿಲಿಟಿ ಏನಾಗಿರ್ಬೇಕು, ಸಮನಾಗಿದ್ದಾಗ ನಮಗೇನಾಗಿರುತ್ತೆ, ಒಟ್ಟು ತೃಪ್ತಿ ಸಿಗ್ತದೆ. ಹೀಗಾಗಿ ನಾವು ಈ ನಿಯಮವನ್ನು ಏನಂತ ಕರಿತೀವಪ್ಪ ಅಂದ್ರೆ ಅಧಿಕ ತೃಪ್ತಿ ನಿಯಮ ಅಂತಲೇ ಕರಿತೀವಿ.
ಇವಾಗ ಇದಕ್ಕೆ ಒಂದು ಫಾರ್ಮುಲಾ ಅದ. ಏನಪ್ಪ ಅಂದ್ರೆ M U X divided by P X, M U Y divided by P Y, M U Z divided by P X ಮತ್ತು is equal to K. ಈ ಸೂತ್ರನ ನೆನ್ಪಿಟ್ಕೋರಿ, ಯಾಕಂದ್ರೆ ಈ ಈ ಸೂತ್ರದ ಮೇಲೆನ ಫಾರ್ಮ್ ಇದನ್ನು ಪ್ರಾಬ್ಲಮ್ ಕೇಳ್ತಾರೆ. ಇವಾಗ ಹಣದ ಸೀಮಾಂತ ತುಷ್ಟಿಗುಣ ಅಂದ್ರೆ ಕೆ. ಎಕ್ಸ್ ವೈ ಜೆಡ್ ಇವೆಲ್ಲ ಏನಾಗಿರ್ತಾವೆ? ಸ್ಥಿರ ಸಂಖ್ಯೆಗಳಾಗಿರ್ತಾವೆ. ಸೀಮಾಂತ ತುಷ್ಟಿಗುಣ ಯಾವ ತುಷ್ ಅಂತಪ್ಪ ಅಂದ್ರೆ ಎಮ್ ಯು, ಪಿ ಅಂದ್ರೆ ಬೆಲೆ. ಸಮ ಸೀಮಾಂತ ತುಷ್ಟಿಗುಣ ರೇಖಾಚಿತ್ರ ಈ ರೀತಿ ಇರುತ್ತೆ. ಅಂದರೆ ಎರಡು ವಸ್ತುಗಳನ್ನು ಹೋಲಿಕೆ ಮಾಡಲಾಗ್ತಾ ಇಲ್ಲ, ಆ ವಸ್ತುಗಳಲ್ಲಿ ಯಾವ ರೀತಿ ಡಿಫ್ರೆನ್ಸ್ ಆಗಿರುತ್ತಾ. ಈಗ ನೋಡು, ಕೆಲವೊಂದು ಟೈಮು ಸಮ ಆಗಿರ್ತದೆ, ಇನ್ನು ಕೆಲವೊಂದು ಟೈಮ್ ಏನಾಗಿರುತ್ತೆ? ಹೆಚ್ಚಾಗಿರ್ತದೆ. ಒಂದು ಸಲ ಈ ಡೈಗ್ರಾಮ್ ನೋಡ್ಕೊರಿ, ನೋಡಿಕೊಂಡು ಇದನ್ನು ಬಿಡಿಸ್ಕೊರಿ, ಯಾಕಂದರೆ ಇದ್ರ ಮ್ಯಾಲೆನ ಕ್ವಶನ್ಸ್ ಕೇಳಾಗುತ್ತೆ. ಈಗ ಕೆಲವು ಕಲ್ಪನೆಗಳನ್ನು ನೋಡೋಣ. ಕಲ್ಪನೆಗಳು ಯಾವ ರೀತಿ ಇದಪ್ಪ ಅಂದ್ರೆ, ಅನುಭೋಗಿಯು ಹೆಚ್ಚು ವಿವೇಕ ಉಳ್ಳವನಾಗಿರ್ತಾನೆ. ಅನುಭೋಗಿ ಏನಾಗಿರ್ತಾನ? ಹೆಚ್ಚು ವಿವೇಕ ಉಳ್ಳವನಾಗಿರ್ತಾನೆ. ಯಾ ಯಾವ ರೀತಿ ಅನುಭೋಗಿ ಹೆಚ್ಚು ವಿವೇಕ ಉಳ್ಳವನಾಗಿರ್ತಾನಪ್ಪ ಅಂದ್ರೆ, ಯಾವ ವಸ್ತುಗಳಿಂದ ನಮ್ಗೆ ಹೆಚ್ಚು ಉಪಯೋಗ ಆಗುತ್ತಾ, ಯಾವ ವಸ್ತುಗಳಿಂದ ನಮ್ಗೆ ಹೆಚ್ಚು ತೃಪ್ತಿ ಸಿಗ್ತದ ಅನ್ನುವಂಥ ವಿವೇಚನೆಯನ್ನು ಮಾಡೋಕೆ ಒಂದು ಅವಕಾಶ ಮಾಡುವಂಥ ನಿಯಮ ಆಗೈತಿ ಅಂತಲೇ ಹೇಳ್ಬೋದು. ಹಣದ ಸೀಮಾಂತ ತುಷ್ಟಿಗುಣ ಏನಾಗಿರುತ್ತೆ? ಕಡಿಮೆ ಇರುತ್ತೆ. ಇಲ್ಲ ಹಣದ ಬದಲಾಗಿ ಏನು ಮಾಡ್ತೀವಿ ನಾವು? ವಸ್ತುಗಳನ್ನು ಆಯ್ಕೆ ಮಾಡ್ಕೋತೀವಿ. ಇಲ್ಲಿ ಏನಾಗಿರುತ್ತಪ್ಪ ಅಂದ್ರೆ ತುಷ್ಟಿಗುಣನ ಅಳತೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂದ್ರೆ ಈ ವಸ್ತುಗಳಿಂದ ನಮ್ಗೆ ಎಷ್ಟು ತೃಪ್ತಿ ಸಿಗ್ತದ, ಈ ವಸ್ತುವಿಂದ ಎಷ್ಟು ತೃಪ್ತಿ ಸಿಗ್ತದ ಅಂತ ಅಳತೆ ಮಾಡೋಕೆ ಸಾಧ್ಯ ಅಂತ ಹೇಳ್ತಾರೆ. ಹಣ ಜನರ ಅಭಿರುಚಿಯಲ್ಲಿ ಬದಲಾಗಬಾರ್ದು. ಈಗ ವಸ್ತುಗಳ ಗುಣಮಟ್ಟ ಒಂದೇ ಆಗಿರ್ಬೇಕು. ವಸ್ತುಗಳ ಗುಣಮಟ್ಟ ಏನಾಗಿರಬೇಕು? ಒಂದೇ ಆಗಿರಬೇಕು ಅಂತಲೇ ಹೇಳ್ತಾರೆ. ಈಗ ಮಹತ್ವಗಳು ನೋಡೋಣ. ಮಹತ್ವಗಳು ಯಾವ ರೀತಿ ಅದಾವಪ್ಪ ಅಂದ್ರೆ, ಅನುಭೋಗ. ಅನುಭೋಗ ಅಂತಂದ್ರೆ ಏನಪ್ಪ ಅಂದ್ರೆ ತಾನು ಉಪಯೋಗಿಸುವಂಥ ವಸ್ತುಗಳಿಂದ ಗರಿ ಗರಿಷ್ಠ ತೃಪ್ತಿ ಸಿಗ್ಬೇಕು. ಈಗ ಪ್ರತಿಯೊಬ್ಬ ಅನುಭೋಗಿ ಏನು ಮಾಡಿರ್ತಾನ? ಗುರಿಯನ್ನು ಹೊಂದಿರ್ತಾನ. ಅದಕ್ಕಾಗಿ ಅವನು ಏನು ಮಾಡಿರ್ತಾನಪ್ಪ ಅಂದ್ರೆ ಕಡಿಮೆ ತುಷ್ಟಿಗುಣದ ತೃಪ್ತಿಗೆ ಬದಲಾಗಿ ಏನು ಮಾಡ್ತಾನೆ? ಹೆಚ್ಚು ತೃಪ್ತಿ ಕೊಡುವಂಥ ವಸ್ತುಗಳನ್ನು ಆಯ್ಕೆ ಮಾಡ್ಕೋತಾನೆ. ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ಈಗ ಉತ್ಪಾದನೆ. ಉತ್ಪಾದನೆ ಅಂದ್ರೆ ಏನಪ್ಪ ಅಂದ್ರೆ ಉತ್ಪಾದನೆಯ ಸಿದ್ಧಾಂತದಲ್ಲಿಯೂ ಕೂಡ ಇದೆ ಈ ನಿಯಮ ಅನ್ವಯ ಆಗುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಪ್ರತಿಯೊಬ್ಬ ಉತ್ಪಾದಕನು ಒಂದು ಗುರಿಯನ್ನು ಹೊಂದಿರ್ತಾನೆ. ಗರಿಷ್ಠ ಲಾಭ ಗಳಿಸುವುದು ಒಂದು ಏನಾಗಿರುತ್ತೆ? ಮುಖ್ಯ ಗುರಿ ಆಗಿರುತ್ತೆ. ಅವಾಗ ಅವ ಏನು ಮಾಡ್ತಾನೆ? ಉತ್ಪಾದಕನ ಏನು ಮಾಡ್ತಾನೆ? ಆದಷ್ಟು ಏನು ಮಾಡ್ತಾನೆ? ಮಿತವ್ಯಯವಾಗಿ ಸರಕುಗಳನ್ನು ಬಳಕೆ ಮಾಡ್ತಾನೆ. ಖರ್ಚು ಕಡಿಮೆ ಮಾಡಿ ಉತ್ ಏನು ಲಾಭವನ್ನು ಜಾಸ್ತಿ ಮಾಡೋಕೆ ಇಷ್ಟಪಡ್ತಾನೆ. ಇನ್ನು ವಿತರಣೆ ಒಳಗೆ ವಿತರಣೆ ಒಳಗೆ ಯಾವ ರೀತಿಯಪ್ಪ ಅಂದ್ರೆ ಪ್ರತಿಯೊಬ್ಬ ಉತ್ಪಾದ ಉತ್ಪಾದನಾಂಗಗಳಲ್ಲಿ ಏನು ಮಾಡ್ತಾನೆ, ಸೀಮಾಂತ ಉತ್ಪಾದಕತೆಗೆ ಅನುಗುಣವಾಗಿ ರಾಷ್ಟ್ರೀಯ ಆದಾಯವನ್ನು, ಅಂದ್ರೆ ಈಗ ಉತ್ಪಾದನಾಂಗಗಳು ಗೊತ್ತದಲ್ಲ, ಈಗ ಗೇಣಿ ಆಯ್ತು, ಕೂಲಿ ಆಯಿತು, ಬಡ್ಡಿ ಆಯಿತು, ಅದಕ್ಕೆ ತಕ್ಕಂಗೆ ಲಾಭ, ಇವೆಲ್ಲ ಏನು ಮಾಡಿರ್ತಾವಪ್ಪ ಅಂದ್ರೆ ವಿತರಣೆ ಆಗಿರ್ತಾವೆ. ಉತ್ಪಾದನಾಂಗಗಳ ನಡುವೆ ರಾಷ್ಟ್ರೀಯ ಆದಾಯ ಯಾವ ರೀತಿ ವಿಂಗಡಣೆ ಆಗಿರ್ತದೆ ಅಂತಲೇ ನೋಡ್ಬೋದು. ಇದರಿಂದ ನಾವೇನು ಮಾಡ್ತೀವಿ, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡೋಕೆ ಸಾಧ್ಯ ಆಗುತ್ತೆ. ಇನ್ನು ವಿನಿಮಯ ಯಾಗಿರುತ್ತೆ, ವಿತರಣೆ ಆಯಿತು, ವಿನಿಮಯ ಆಯಿತು. ಇನ್ನು ಬೆಲೆ ನಿರ್ಧಾರ ಯಾವ ರೀತಿ ಇರ್ತೈತಪ್ಪ ಅಂದ್ರೆ ಮೌಲ್ಯಗಳ ನಿರ್ವಹಣೆ, ಮೌಲ್ಯದ ನಿರ್ವಹಣೆಯಲ್ಲಿ ಏನಾಗಿರ್ತಪ್ಪ ಅಂದ್ರೆ ಸಮ ತುಷ್ಟಿಗುಣ ನಿಯಮ ಪ್ರಭಾವ ಬೀಳುತ್ತೆ. ಈಗ ಬೆಲೆಗಳು ಯಾವ ರೀತಿ ಇರ್ತಾವಪ್ಪ ಅಂದ್ರೆ ಅನುಭೋಗಿಯು ಬದಲಿಕೆ ನಿಯಮಗಳನ್ನ ಇಲ್ಲಿ ಅನ್ವಯಿಸ್ತಾನೆ. ಬೆಲೆಗಳು ಯಾವುದು ಕಡಿಮೆ ಇರ್ತದೋ ಆ ವಸ್ತುಗಳನ್ನು ತೊಗೊಳಕ್ಕೆ ಹೆಚ್ಚು ಇಷ್ಟಪಡ್ತಾನೆ. ಈಗ ತುಷ್ಟಿಗುಣನೂ ಸಿಗ್ತದ, ಬೆಲೆನೂ ಕಡಿಮೆ ಐತಂದ್ರೆ ಯಾರಾದರೂ ಅದನ್ನೇ ತೊಗೊಳಕ್ಕೆ ಇಷ್ಟಪಡ್ತಾರೆ. ಇವಾಗ ಒಂದು ಕೆ ಜಿ ಟೊಮೊಟೊ ಬೆಲೆ ಈಗ ಇಪ್ಪತ್ತು ರೂಪಾಯಿ ಆಗೈತೆ ಅಂತ ಇಟ್ಕೋರಿ. ಅದೇ ಇನ್ನೊಂದು ಸೈಡ್ ಹೋದಲ್ಲಿ ಅಲ್ಲಿ ಮೂವತ್ತು ರೂಪಾಯಿ ಇರ್ತದೆ. ಅವಾಗ ನಾವೇನು ಮಾಡ್ತೀವಿ, ಇಲ್ಲಿ ಅದೇ ಟೊಮೊಟೊ, ಅಲ್ಲಿ ಅದೇ ಟೊಮೊಟೊ, ಅದೇ ಕ್ವಾಲಿಟಿ ಅದ ಅಂದಮೇಲೆ ನಾವೇನು ಮಾಡ್ತೀವಿ, ಕಡಿಮೆ ಬೆಲೆ ಇರುವಂಥ ವಸ್ತುಗಳನ್ನು ತೊಗೊತೀವಿ. ಹಾಗಾಗಿ ಏನು ಮಾಡ್ತಾರೆ, ಬೆಲೆಗಳನ್ನು ಒಂದೇ ರೀತಿಯಾಗಿರೋಕೆ ನಿರ್ಧಾರವನ್ನು ಮಾಡ್ತಾರೆ ಮಾರುಕಟ್ಟೆಯೊಳಗೆ. ಈಗ ಸಾಮಾಜಿಕ ಹಣಕಾಸು ಅಂದ್ರೆ ಪ್ರತಿಯೊಂದು ಸರ್ ಸರ್ಕಾರ ಏನು ಮಾಡಿರ್ತಪ್ಪ ಅಂದ್ರೆ ಸಾರ್ವಜನಿಕವಾಗಿ ವೆಚ್ಚ ಈ ರೀತಿ ಮಾಡಬೇಕು ಅನ್ನೋದೊಂದು ನೀತಿ ನಿಯಮವನ್ನು ಅಳವಡಿಸ್ಕೊಂಡಿರ್ತತಿ. ಸಂಪತ್ತು ವಿನಿಯೋಗ ಯಾವ ರೀತಿಯಾಗಿರ್ತಪ್ಪ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಅಥವಾ ಪ್ರತಿಯೊಂದು ಸಮಾಜದಲ್ಲಿ ತನ್ನ ಬಳಿ ಇರುವಂಥ ಸಂಪನ್ಮೂಲಗಳನ್ನು ವಿವಿಧವಾಗಿ ವಿವಿಧ ರೀತಿಯಲ್ಲಿ ಏನು ಮಾಡ್ತಾನೆ, ಉಪಯೋಗಿಸ್ಕೊಳ್ತಾನೆ. ಅದನ್ನು ಹೇಗೆ ವಿನಿಯೋಗ ಮಾಡ್ಬೇಕು, ಯಾವ ಯಾವ ಮಾರ್ಗದರ್ಶನದ ಮೂಲಕ ಉಪಯೋಗಿಸ್ಬೇಕು, ಮತ್ತು ಹೇಗೆ ಉತ್ಪಾದನೆ ಮಾಡ್ಬೇಕು, ಯಾವ ರೀತಿ ಹಂಚಿಕೆ ಮಾಡ್ಬೇಕು ಅನ್ನುವಂಥ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಅವನು ಹೊಂದಿರಬೇಕು. ಅಂದಾಗ ಮಾತ್ರ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಆಗ್ತದೆ. ಇಷ್ಟೆಲ್ಲ ಒಂದು ಮಹತ್ವವನ್ನು ಹೊಂದಿದ್ರೂ ಸಹ ಕೆಲವು ಮಿತಿಗಳನ್ನು, ದೋಷಗಳನ್ನು ಒಳಗೊಂಡಿದೆ. ಯಾವ ರೀತಿ ಇದಾವಪ್ಪ ಅಂದ್ರೆ ಅಸಂಗತವಾದ ಒಂದು ಪ್ರಶ್ನಾರ್ಹವಾದ ಒಂದು ಕಲ್ಪನೆ ಆಗೈತೆ ಅಂತಲೇ ಹೇಳ್ಬೋದು. ಅಸಂಗತವಾದ ಒಂದು ಪ್ರಶ್ನಾರ್ಹವಾದ ಸಂ ಏನು ಕಲ್ಪನೆ ಅಂದ್ರೆ ಏನಪ್ಪ ಅಂದ್ರೆ ಈಗ ಇದು ಏನಪ್ಪ ಪ್ರಶ್ನಾರ್ಹ ಕಲ್ಪನೆಯನ್ನು ಅಂದ್ರೆ ತುಷ್ಟಿಗುಣವನ್ನು ಅಳೆಯಬಹುದು ಮತ್ತು ಹಣದ ಸೀಮಾಂತ ತುಷ್ಟಿಗುಣವನ್ನು ಯಾವಾಗಲೂ ಏನು ಮಾಡಿರೋಕ್ಕಾಗಲ್ಲ, ಸ್ಥಿರವಾಗಿ ಇಡೋಕ್ಕಾಗಲ್ಲ. ತುಷ್ಟಿಗುಣ ಅಳೆಯೋಕ್ಕೆ ಸಾಧ್ಯನೂ ಇಲ್ಲ, ಓಕೆ. ಹಾಗೆ ಇದನ್ನ ಏನು ಮಾಡೋದು, ಸ್ಥಿರವಾಗಿ ಇಡೋದು ಸಾಧ್ಯ ಇಲ್ಲ. ಹಂಗಾಗಿ ಇದು ಏನಾಗಿರುತ್ತೆ, ಅಸಂಗತವಾದ ಒಂದು ಕಲ್ಪನೆ ಅಂತಲೇ ಹೇಳ್ಬೋದು. ವಸ್ತುಗಳ ವಿಭಜನೆ ಏನಾಗಿರುತ್ತೆ, ತೊಂದರೆ. ವಸ್ತುಗಳನ್ನು ವಿಭಜನೆ ಮಾಡೋಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಯಾಕಂದ್ರೆ.
ಎಲ್ಲ ವಸ್ತುಗಳು ನಮಗೇನಾಗಿರ್ತದೆ, ತುಷ್ಟಿಗುಣವನ್ನು ಸಮವಾಗಿ ಕೊಟ್ಟಾಗ ಆ ವಸ್ತುಗಳನ್ನು ಹೇಗೆ ವಿಂಗಡಣೆ ಮಾಡೋಕ್ಕಾಗತ್ತೆ? ಇದು ಎಲ್ಲ ಸಂದರ್ಭದಲ್ಲಿ ಅಪ್ಲೈ ಆಗಲ್ಲ. ಅನುಭೋಗಿಯು ಅಸಮಂಜಸವಾದ ಒಂದು ಕಲ್ಪನೆ ಅಂತಲೇ ಹೇಳ್ಬೋದು. ವಸ್ತು ಅನುಭೋಗಿಯ ಒಂದು ಅಜ್ಞಾನ. ಅದ್ ಈಗ ಕೆಲವರು ಏನಾಗಿರ್ತಾರೆ, ಯಾವ ವಸ್ತುಗಳಿಂದ ಯಾವ ರೀತಿ ನಮ್ಗೆ ಲಾಭ ಸಿಗ್ತದೆ, ಯಾವ ವಸ್ತುಗಳನ್ನು ತೊಗೊಂಡ್ರೆ ನಮ್ಗೆ ಉಪಯೋಗ ಆಗುತ್ತೆ ಅನ್ನುವಂಥ ಒಂದು ವಿವೇಚನೆ ಮನೋಭಾವ ಇರುವುದಿಲ್ಲ, ಮಾನಸಿಕವಾಗಿ ಕುಗ್ಗಿರ್ತಾರೆ. ಅಂಥ ವ್ಯಕ್ತಿಗಳಿಗೆ ಇದು ಏನಾಗಿರಲ್ಲ, ಅಪ್ಲೈ ಆಗಲ್ಲ. ಎಲ್ಲ ವ್ಯಕ್ತಿಗಳ ಮನಸ್ಥಿತಿ ಒಂದೇ ರೀತಿಯಾಗಿ ಇರುವುದಿಲ್ಲ. ಹಾಗಾಗಿ ಅಜ್ಞಾನ ಇರುವಂಥ ವ್ಯಕ್ತಿಗಳಿಗೆ ಏನಾಗಿರಲ್ಲ, ಈ ನಿಯಮ ಅಪ್ಲೈ ಆಗಲ್ಲ. ಎಲ್ಲ ಸಮಯದಲ್ಲಿ ಇದು ಅನ್ವಯ ಆಗಲ್ಲ. ಮತ್ತು ವಸ್ತುಗಳನ್ನು ಆಯ್ಕೆ ಮಾಡೋದು ಸ್ವಲ್ಪ ಕಷ್ಟಕರನ ಅಂತಲೇ ಹೇಳ್ಬೋದು. ವಸ್ತುಗಳ ಬೆಲೆ ಏನಾಗಿರುತ್ತೆ, ಬದಲಾದಾಗ ಈ ನಿಯಮ ಏನಾಗಿರಲ್ಲ, ಇದು ಏನು ಮಾ ಅಳವಡ್ಸ್ಕೊಳಕ್ಕಾಗಲ್ಲ. ವಸ್ತುಗಳು ಇವತ್ತು ಇರುವಂಥ ಬೆಲೆ ನಾಳೆ ಇರಲ್ಲ. ಇವಾಗ ನೋಡಿ, ಈರುಳ್ಳಿ ಬೆಲೆ ಐವತ್ತು ರೂಪಾಯಿ ಅದಪ್ಪ ಅಂದ್ರೆ ನಾಳೆ ನೂರು ರೂಪಾಯಿನೂ ಆಗ್ಬೋದು. ಆ ಸಮಯದಲ್ಲಿ ಇದು ಈ ವಸ್ ಈ ನಿಯಮ ಏನಾಗಿರಲ್ಲ, ಅನ್ವಯ ಇಲ್ಲ, ಅನ್ವಯ ಆಗೋದಿಲ್ಲ. ಈ ರೀತಿಯಾಗಿ ಹಲವಾರು ಮಿ ಮಹತ್ವವನ್ನು ಹೊಂದಿದ್ರೂ ಸಹ ಈ ರೀತಿಯಾದಂಥ ಒಂದು ಮಿತಿ ದೋಷಗಳನ್ನು ಒಳಗೊಂಡಿದೆ. Thank you friends.